ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ aradyam channel ವೀಕ್ಷಕರೆಲ್ಲರಿಗೂ ಕೂಡ vibha shetty ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ತಿಂಗಳು ಅಂದರೆ november 2025, ಇದು ವಿಶ್ವವಸು ಸಂವತ್ಸರ. ಈ ತಿಂಗಳಲ್ಲಿ ಕಾರ್ತಿಕ ಮಾಸವಿದ್ದು ತದನಂತರ ಮಾರ್ಗಶಿರ ಮಾಸ ಬರಲಿದೆ. ಹಾಗಿದ್ರೆ ಈ ತಿಂಗಳಲ್ಲಿ ಬರುವಂತಹ ವಿಶೇಷತೆಗಳೇನಿರ್ಬೋದು, ಹಾಗೆ ಗ್ರಹಗಳ ಚಲನೆ ಹೇಗಿದೆ, ಇದೆಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಇದ್ರ ಪರಿಣಾಮವಾಗಿ ನಮ್ಮ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಬೀಳ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾವು ನೋಡೋಣ. ನನ್ನ ಸಮಸ್ತ ಕರುನಾಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಈ ತಿಂಗಳಲ್ಲಿ ಮತ್ತೆ ಇನ್ನೊಂದು ಹಬ್ಬ ಬರಲಿದೆ, ಅದೇನು ಅಂತಂದರೆ ತುಳಸಿ ಹಬ್ಬ. ಯಾರೆಲ್ಲ ಏನು ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿರಲ್ಲ, ಮಾಡೋಕ್ಕೆ ಸಾಧ್ಯ ಆಗಿರಲ್ಲ, ಅವರೆಲ್ಲ ಕೂಡ ಈ ತುಳಸಿ ಹಬ್ಬದಲ್ಲಿ ಸೆಲೆಬ್ರೇಟ್ ಮಾಡ್ಕೊತಾರೆ. ಸೊ ಎಲ್ಲರಿಗೂ ಕೂಡ ತುಳಸಿ ಹಬ್ಬದ ಶುಭಾಶಯಗಳು ಕೂಡ. ಹಾಗಿದ್ರೆ ಬನ್ನಿ, ಗ್ರಹಗಳ ಒಂದು ಚಲನೆ ಹೇಗಿದೆ ಅನ್ನೋದನ್ನ ನೋಡೋಣ. ಈ ತಿಂಗಳಲ್ಲಿ ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಮೊದಲನೇದಾಗಿ ಕುಜಗ್ರಹ ಇದೆ ನವೆಂಬರ್ 1ನೇ ತಾರೀಕು ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಶುಕ್ರಗ್ರಹ 2ನೇ ತಾರೀಕು ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡ್ತಿದೆ. ಹಾಗೆ ಇದೇ ತಿಂಗಳ 26ನೇ ತಾರೀಕು ಕೂಡ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಿದೆ. ಇನ್ನು ಗುರುಗ್ರಹ 11ನೇ ತಾರೀಕು ತನ್ನ ವಕ್ರ ಚಲನೆಯನ್ನು ಶುರು ಮಾಡ್ತಿದೆ. ಅಂದರೆ ಈಗ ಅದು ಕಟಕ ರಾಶಿಗೆ ಬಂದು ನೆಲೆಸಿರೋದ್ರಿಂದ ಕಟಕದಿಂದ ಮತ್ತೆ ಮಿಥುನ ರಾಶಿಗೆ ಹೋಗೋದಕ್ಕೋಸ್ಕರ ಏನು ತನ್ನ ವಕ್ರ ಚಲನೆಯನ್ನು ಶುರು ಮಾಡುತ್ತೆ. ಹಾಗೆ ಇನ್ನು ಸೂರ್ಯ 16ನೇ ತಾರೀಕು ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ತನ್ನ ಪ್ರಯಾಣವನ್ನು ಬೆಳೆಸ್ತಾ ಇದೆ. ಹಾಗಿದ್ರೆ ಬನ್ನಿ, ದ್ವಾದಶ ರಾಶಿಗಳ ಮೇಲೆ ಇದರಿಂದ ಏನೆಲ್ಲ ಪರಿಣಾಮಗಳಾಗ್ತಿದೆ ಅನ್ನೋದ್ರ ಬಗ್ಗೆ ನೋಡೋಣ. ಇನ್ನು ಕುಂಭರಾಶಿಯವರ ನವೆಂಬರ್ ತಿಂಗಳ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ನೋಡಿ, ಈ ತಿಂಗಳಲ್ಲಿ ನಿಮಗೆ ಉತ್ತಮವಾದ ಒಂದು ಫಲಿತಾಂಶ ಸಿಗ್ತಿದೆ ಅಂತಲೇ ಹೇಳ್ಬೋದು. ಇಷ್ಟು ದಿವಸಗಳ ಕಾಲನೂ ಕೂಡ ಕುಂಭರಾಶಿಯವರಿಗೆ ಒಂದು ಉತ್ತಮವಾದ ದಿನಗಳಾಗಿತ್ತು. ಆದರೆ ಗುರುವಿನ ಬದಲಾವಣೆಯಿಂದ ಸ್ವಲ್ಪ ಏರಿಳಿತಗಳಾಗಿತ್ತು. ಈ ತಿಂಗಳ 11ನೇ ತಾರೀಕು ಗುರು ಹಿಮ್ಮುಖ ಸಂಚಾರ ಮಾಡೋದ್ರಿಂದ ಮತ್ತೆ ನಿಮ್ಮ ಒಂದು ದಿನಗಳಲ್ಲಿ ಮತ್ತೆ ನಿಮಗೆ ಶುಭ ದಿನಗಳಾಗಿ ಪರಿವರ್ತನೆ ಆಗುತ್ತೆ. ಅಂದರೆ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಉತ್ತಮವಾದ ಧನಲಾಭ ಆಗುವಂಥದ್ದು, ಹಾಗೆ ಮಾಡ್ತಿರೋ ಕೆಲಸದಲ್ಲಿ ಯಶಸ್ಸು ಸಿಗುವಂಥದ್ದು, ಅಥವಾ ಹೊಸ ಹೊಸ ಅಂತ ಯೋಜನೆಗಳನ್ನ ಮಾಡುವಂಥದ್ದು, ಅದ್ರ ಕಡೆ ಸ್ವಲ್ಪ ನೀವು ಜಾಸ್ತಿ ಎಫರ್ಟ್ ಹಾಕುವಂಥದ್ದು, ಈ ರೀತಿಯಾದ ಒಂದು ಶುಭ ಒಂದು ಸುದ್ದಿಗಳು ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಮನೆಯ ವಾತಾವರಣ ಹೇಗಿರುತ್ತೆ ಅಂತ ನೋಡೋದಾದ್ರೆ ಮನೆಯ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಆದರೆ ದಂಪತಿಗಳಲ್ಲಿ ಸ್ವಲ್ಪ ಏನು ವೈಮನಸ್ಯ ಆಗುವಂಥ ಸಾಧ್ಯತೆಗಳಿರುತ್ತೆ. ಅದು ಜಾಸ್ತಿ ದುಷ್ಪರಿಣಾಮ ಏನು ಬೀರೋದಿಲ್ಲ. ಅದನ್ನು ಆಗಿಂದಾಗೆ ನೀವು ಸರಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಒಂದು ನೆಗೆಟಿವಿಟಿ ಅಷ್ಟರ ಮಟ್ಟಿಗೆ ನಿಮ್ಗೆ ಆಗೋದಿಲ್ಲ. ಇನ್ನು ಯಾರೆಲ್ಲ ಪ್ರೇಮಿಗಳಿದ್ದೀರಾ ಅವ್ರಿಗೂ ಕೂಡ ಒಂದು ಉತ್ತಮವಾದ ಸಮಯ ಅಂತಲೇ ಹೇಳ್ಬೋದು. ಒಂದು ಪ್ರೀತಿ ಸಾಮರಸ್ಯ ತುಂಬ ಚೆನ್ನಾಗಿರುತ್ತೆ. ಯಾವುದೇ ವೈಮನಸ್ಯ ಇಲ್ದಿರ ಪ್ರೀತಿ ವಿಶ್ವಾಸದಿಂದ ನಡ್ಕೊಳ್ಳೋಂಥ ಒಂದು ಸಮಯ ಇದಾಗಿರುತ್ತೆ.
ಇನ್ನು ಆರೋಗ್ಯದ ವಿಷಯ ಅಂತ ನೋಡೋಕೆ ಹೋದಾಗ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗೋ ಸಾಧ್ಯತೆಗಳಿರುತ್ತೆ. ಯಾಕೆ ಅಂತಂದರೆ ರಾಹುವಿನ ಪ್ರಭಾವದಿಂದ ಮತ್ತು ಕೇತುವಿನ ಪ್ರಭಾವದಿಂದ ಸ್ವಲ್ಪ ರಕ್ತಕ್ಕೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು ಅಥವಾ ತಲೆನೋವು ಬರುವಂಥದ್ದು, ಹೊಟ್ಟೆಗೆ ಸಂಬಂಧಪಟ್ಟಿದ್ದು, ಈ ರೀತಿ ಸಣ್ಣ ಪುಟ್ಟ ಕಾಯಿಲೆಗಳು ಕಾಡುವಂಥ ಸಾಧ್ಯತೆಗಳಿರುತ್ತೆ. ಸೊ ಆಗಿಂದಾಗಲೇ ನೀವು ವೈದ್ಯರ ಸಲಹೆ ತಗೊಂಡು ಅದಕ್ಕೆ ಬೇಕಾದಂಥ ಒಂದು ಮೆಡಿಸಿನ್ಸ್ ತಗೊಳ್ಳೋದ್ರಿಂದ ಬರೋ ನೆಗೆಟಿವಿಟಿನ ತಪ್ಪಿಸ್ಬೋದು. ಹಾಗೆ ನಿಮಗೆ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ಕೂಡ ಸ್ವಲ್ಪ ಮಾನಸಿಕವಾಗಿ ಸ್ಟ್ರೆಸ್ ಆಗುವಂಥದ್ದು, ಅದರಿಂದ ಸ್ವಲ್ಪ ನೀವು ಮೆಡಿಟೇಷನ್ ಮಾಡೋದ್ರಿಂದ ಇದರಿಂದ ನೀವು ಸ್ವಲ್ಪ ಪರಿಹಾರ ತಗೋಬೋದು. ನಿಯಮಿತವಾದ ಆಹಾರ ಸೇವನೆ ಮಾಡುವಂಥದ್ದು, ಯಾಕಂದರೆ ನಿಮಗೆ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ಸಕಾಲಕ್ಕೆ ಊಟ ಮಾಡದೇ ಇರುವಂಥದ್ದು, ಅದರಿಂದ ಏನು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲುವಂಥದ್ದು, ಈ ರೀತಿ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ನಿಯಮಿತವಾದ ಆಹಾರ ತಗೊಳ್ಳೋದು, ಕಾಲಕಾಲಕ್ಕೆ ಆಹಾರ ಸ್ವೀಕರಣೆ ಮಾಡುವಂಥದ್ದು, ಮತ್ತು ಯೋಗಾಸನ ಮಾಡುವಂಥದ್ದು, ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಬರೋ ನೆಗೆಟಿವಿಟಿನ ಖಂಡಿತವಾಗ್ಲೂ ನೀವು ತಪ್ಪಿಸ್ಕೊಬಹುದು. ಇನ್ನು ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ವಿದ್ಯಾರ್ಥಿಗಳಿಗೂ ಕೂಡ ಇದು ಒಂದು ಉತ್ತಮವಾದ ಸಮಯ ಅಂತಲೇ ಹೇಳ್ಬೋದು. ನೀವೇನಾದರೂ ಎಕ್ಸಾಮ್ಸ್ ಬರೀತಿದ್ದೀರಾ, ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದೀರಾ ಅಂತಂದರೆ ಅದಕ್ಕೂ ಕೂಡ ಒಂದು ಉತ್ತಮವಾದ ಇದು ಸಮಯ ಆಗಿರುತ್ತೆ. ಇನ್ನು ಒಟ್ಟಾರೆಯಾಗಿ ನೋಡೋಕ್ಕೋದ್ರೆ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಅಂದರೆ ಉತ್ತಮವಾದ ವಾತಾವರಣ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗ್ರಹಗಳ ಬದಲಾವಣೆಯಿಂದನೂ ಕೂಡ ನಿಮ್ಗೇನು ಅಂಥ ನೆಗೆಟಿವಿಟಿ ಏನು ಅಷ್ಟು ಕಾಡೋದಿಲ್ಲ. ಆದರೆ ಮನೆಯಲ್ಲಿ ವಾತಾವರಣದಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಸ್ವಲ್ಪ ಮಾತುಗಳಾಗೋ ಸಾಧ್ಯತೆಗಳಿರುತ್ತೆ, ಅದನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡ್ಕೊಬೇಕಾಗಿ ಬರುತ್ತೆ. ಇನ್ನು ಅದು ಬಿಟ್ಟರೆ ಆರೋಗ್ಯದ ದೃಷ್ಟಿನಲ್ಲಿ ಆರೋಗ್ಯ ಒಂದು ಸ್ವಲ್ಪ ನೋಡಿಕೊಂಡ್ರೆ ಇನ್ಯಾವುದು ಅಂಥ ದುಷ್ಪರಿಣಾಮಗಳಿರಲ್ಲ. ಆದರೆ ದುಡ್ಡಿನ ವ್ಯವಹಾರ ಏನಾದರೂ ಮಾಡ್ತಾ ಇದ್ದೀರಾ ಅಂದರೆ ಅದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕು. ಯಾಕೆ ಅಂತಂದರೆ ನೀವು ರಾಹುವಿನ ಪ್ರಭಾವದಿಂದ ಏನಾಗುತ್ತೆ, ಹ್ಯೂಜ್ ಆಗಿ ಲಾಸ್ ಆಗುವಂಥದ್ದು, ಹ್ಯೂಜ್ ಆಗಿ ಅಮೌಂಟ್ ಬರುವಂಥದ್ದು, ಈ ರೀತಿ ಆಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಯಾರಿಗಾದ್ರೂ ನೀವು ಹಣ ಯಾರಿಗಾದ್ರೂ ಕೊಡ್ತಾ ಇದ್ದೀರಾ ಅಂತಂದರೆ ಒಂದಲ್ಲ ಎರಡು ಬಾರಿ ಯೋಚನೆ ಮಾಡಿ ಅದಕ್ಕೆ ತಕ್ಕ ಕಾಗದ ಪತ್ರಗಳನ್ನ ತಗೊಂಡು ಹಣದ ವ್ಯವಹಾರ ಮಾಡೋದ್ರಿಂದ ಏನಾದರೂ ನೆಗೆಟಿವಿಟಿ ಆಗೋದಿದ್ರೂ ಕೂಡ ಅದನ್ನು ನೀವು ತಪ್ಪಿಸ್ಬೋದು. ಇನ್ನು ಏನೆಲ್ಲ ಪರಿಹಾರ ನೀವು ಮಾಡ್ಕೊಬೇಕು ಅಂತಂದರೆ ನೀವು ಕಾಳಭೈರವನ ಆರಾಧನೆ ಮಾಡುವಂಥದ್ದು ಅಥವಾ ದುರ್ಗಾದೇವಿಯ ಆರಾಧನೆ ಮಾಡೋದ್ರಿಂದ ಕೂಡ ನಿಮಗೆ ಆಗುವಂಥ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಕೊಬೋದು. ಇನ್ನು ಈಶ್ವರನ ಆರಾಧನೆ ಮಾಡೋದು ಮತ್ತು ಧನ್ವಂತರಿ ಮಹಾವಿಷ್ಣುನ ಆರಾಧನೆ ಮಾಡೋದ್ರಿಂದ ಕೂಡ ಆರೋಗ್ಯ ಸಮಸ್ಯೆಗಳಿಂದ ಕೂಡ ನೀವು ಬಳಲ್ತಿರೋದನ್ನ ತಪ್ಪಿಸ್ಕೋಬಹುದು. ಇನ್ನು ಇವಿಷ್ಟು ಕುಂಭರಾಶಿಯವರ ಈ ತಿಂಗಳ ಫಲಾನುಫಲಗಳಾಗಿತ್ತು. ಇನ್ನು ಇಲ್ಲಿವರೆಗೂ ಹೇಳಿರುವಂಥ ಫಲಾನುಫಲಗಳು ಸಾಮಾನ್ಯ ಫಲಗಳಾಗಿದ್ದು ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ನೋಡಿ, ಇವಾಗ ನಾವು ಗೋಚಾರ ಫಲಗಳನ್ನಷ್ಟೇ ಹೇಳಿದ್ದೀವಿ, ಈ ರಾಶಿಗೆ ಇಂಥ ಫಲಗಳಾಗತ್ತೆ ಅಂತ. ಆದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗ್ರಹಗಳ ಸ್ಥಾನಮಾನಗಳು ಬೇರೆ ಆಗಿರುತ್ತೆ. ಸೊ ಹಾಗಾಗಿ ಅದ್ರ ಫಲಗಳೇ ಬೇರೆ ಆಗಿರುತ್ತೆ, ನಿಮ್ಮ ದಶಾಭುಕ್ತಿ ಬೇರೆ ಆಗಿರುತ್ತೆ. ಹಾಗಾಗಿ ನಿಮ್ಮ ಜಾತಕಕ್ಕೆ ಅದನ್ನು ನೀವು ಅನ್ವಯಿಸ್ಕೊಂಡು ನೋಡಿದಾಗ ನಿಮ್ಗೇನು ಅನ್ಸುತ್ತೆ, ಇವ್ರು ಹೇಳ್ತಿರೋದು ಕರೆಕ್ಟಾಗಿಲ್ಲ, ನನಗೆ ಮ್ಯಾಚ್ ಆಗ್ತಿಲ್ಲ ಅಂತ ಕೆಲವರು ಕಮೆಂಟ್ಸ್ನಲ್ಲಿ ನಾನು ನೋಡಿದ್ದೀನಿ. ಏನು ನಮಗೆ ಇದೆಲ್ಲ ಆಗೇ ಇಲ್ಲ, ನೀವು ಸುಮ್ಮನೆ ಹೇಳ್ತಾ ಇದ್ದೀರಾ, ಅಥವಾ ಒಳ್ಳೇದನ್ನ ಹೇಳಿದರೆ ಅಯ್ಯೋ ನೀವು ಹೇಳಿರೋದು ನಮಗೆ ನಡೆದೇ ಇಲ್ಲ, ನಾವು ತುಂಬ ಕಷ್ಟದಲ್ಲಿದ್ದೀವಿ ಅನ್ನೋದು. ಹಾಗಾಗಿ ಏನಂತಂದರೆ ನಿಮ್ಮ ಜಾತಕನ ಒಂದ್ಸತಿ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಿಮ್ಗೆ ಏನಾದ್ರು ನೆಗೆಟಿವಿಟಿ ಆಗ್ತಿದೆ ಅಥವಾ ನಿಮ್ಮ ಜೀವನದಲ್ಲಿ ತುಂಬ ಚೆನ್ನಾಗಿದ್ರು ಕೂಡ ನಾವು ನೆಗೆಟಿವಿಟಿ ಹೇಳಿದ್ದೀವಿ ಅಂತಂದರೆ ಅದೆಲ್ಲ ಗ್ರಹಗಳ ಸ್ಥಾನಮಾನದ ಮೇಲೆ ಅದೆಲ್ಲ ಬದಲಾವಣೆ ಆಗುತ್ತೆ. ದಯಮಾಡಿ ಒಂದ್ಸತಿ ನಿಮ್ಮ ಜಾತಕನ ನೀವು ನಿಮ್ಮ ಗೊತ್ತಿರುವಂಥ ಯಾರಾದರೂ ಜ್ಯೋತಿಷಿಗಳ ಹತ್ರ ನೀವು ಪರಿಶೀಲನೆ ಮಾಡಿಸ್ಕೋಬೋದು, ಅಥವಾ ನಮ್ಮಲ್ಲಿ ಕೂಡ ನೀವು ಪರಿಶೀಲನೆ ಮಾಡಿಸ್ಕೋಬೋದು. ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕಗಳನ್ನ ನೀವು ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ಗಳನ್ನ ನೀವು ತೊಗೊಂಡೋಗಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಅದೃಷ್ಟಗಳು ಕೂಡ ಬದಲಾಗುತ್ತೆ. ಅದನ್ನು ಕೂಡ ಕೆಲವರು ಕೇಳ್ತಾರೆ, ಕ್ರಿಸ್ಟಲ್ಸ್ ಅಂದರೆ ಏನು, ಯಾವ ಕ್ರಿಸ್ಟಲ್ಸು, ಏನು ಇಟ್ಕೋಬೇಕು ಅಂತ ಹೇಳ್ಬಿಟ್ಟು. ಆದರೆ ಅದನ್ನು ಕೂಡ ನಿಮ್ಮ ಜಾತಕನ ಒಂದ್ಸತಿ ಪರಿಶೀಲನೆ ಮಾಡಿ ಯಾವ ಗ್ರಹದ ನಿಮಗೆ ಪ್ರಭಾವ ಜಾಸ್ತಿ ಬೇಕು ಅಥವಾ ಒಂದು ಆಶೀರ್ವಾದ ಜಾಸ್ತಿ ಬೇಕು, ಯಾವುದನ್ನು ನೀವು ಹಾಕೋಬೇಕು ಯಾವ್ದು ಹಾಕೋಬಾರ್ದು ಅನ್ನೋದನ್ನು ಕೂಡ ನಾವು ವಿಮರ್ಶೆ ಮಾಡಿನೇ ನಿಮಗೆ ನಾವು ಅದನ್ನು ಪ್ರೊವೈಡ್ ಮಾಡೋದು. ಹಾಗಾಗಿ ಅದರ ಸದುಪಯೋಗನ ನೀವು ಪಡಿಸ್ಕೊಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಈ ತಿಂಗಳ ಫಲಾನುಫಲಗಳಾಗಿತ್ತು. ಹಾಗೆ ಮುಂದಿನ ತಿಂಗಳು ಇದೇ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.